ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾನು ಎರಡು ಮೂರು ವಿಚಾರಗಳ ಬಗ್ಗೆ ತಮ್ಮ ಜೊತೆ ಮಾತನಾಡಬೇಕು. ಯಾವುದ್ರ ಬಗ್ಗೆ ನಾನು ಮಾತನಾಡೋಕ್ಕಾಗತ್ತೆ ಆಗಲ್ಲ ಗೊತ್ತಿಲ್ಲ. So main one thing you see, ಒಂದು ರಾಷ್ಟ್ರ ರಾಜಕಾರಣಕ್ಕೆ ಬಂದರೆ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಥಮ ಬಾರಿಗೆ RSSಗೆ ಸಂಪೂರ್ಣವಾಗಿ ಸರೆಂಡರ್ ಆಗಿದ್ದಾರೆ. ಮೋಹನ್ ಭಾಗವತ್ ಅವರಿಗೆ ಸರೆಂಡರ್ ಆಗಿದ್ದಾರೆ. ಮೋಹನ್ ಭಾಗವತ್ ಅವರ 75ನೇ ವರ್ಷ ಸಂದರ್ಭದಲ್ಲಿ ಮೋದಿಯವರು ವ್ಯಕ್ತಪಡಿಸಿರುವ ಅಭಿಪ್ರಾಯಗಳೇನಿವೆ, it is 100% surrender. ಇದುವರೆಗೆ ಮೋದಿಯವರು ಹಾಗಿರಲೇ ಇಲ್ಲ. RSS ಜೊತೆ ಅವರಿಗೆ ಭಿನ್ನಾಭಿಪ್ರಾಯಗಳಿದ್ದು, ಜಗಳಗಳಿದ್ದು. ಸೊ RSS ಇವನ್ ಅವರು ಗುಜರಾತ್ನಲ್ಲಿದ್ದಾಗಲೂ ಕೂಡ RSS ನಾಯಕರನ್ನ ಹಲವರನ್ನ ದೂರದಲ್ಲಿಟ್ಟಿದ್ರು. ದೆಹಲಿಗೆ ಬಂದ ಮೇಲೂ ಅಷ್ಟೇ ಒಂದು ಮಿತಿಯನ್ನು ಮೀರಿ ಅವರು RSSಗೆ ಒಳಗ ಪ್ರವೇಶ ಮಾಡೋದಕ್ಕೆ ಅವಕಾಶನೇ ಕೊಟ್ಟಿರಲಿಲ್ಲ. ಆದರೆ ಈಗೆಲ್ಲ ಬದಲಾಗಿದೆ. ಅಧಿಕಾರ ಅವರನ್ನ ಬದಲು ಮಾಡಿದೆ. ಅವರ 56 ಇಂಚಿನ ಎದೆ ಇದೆಯಲ್ಲ, ಆ 56 ಇಂಚಿನ ಎದೆ ಸಣ್ಣಕ್ಕೆ ಸಣ್ಣಕ್ಕೆ ಆಗ್ತಾ ಇದೆ. ಅದರ ಬಗ್ಗೆ ನೀವು ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದರೆ you can understand, ನಮ್ಗದು ಅರ್ಥ ಆಗುತ್ತೆ ಯಾಕೆ ಮೋಹನ್ ಭಾಗವತ್ ಅವರಿಗೆ ಅಷ್ಟು ಅವರು ಸರೆಂಡರ್ ಆಗಿದ್ದಾರೆ ಅಂತಂದ್ರೆ, ಮೋದಿ ಅವರಿಗೂ 75 ವರ್ಷ ಆಗ್ತಾ ಇದೆ. ಆದರೆ ಅಧಿಕಾರ ಇದೆಯಲ್ಲ, ಅಧಿಕಾರದ ಮೋಹ ಹಾಗೇನೆ. ಒಮ್ಮೆ ಅಧಿಕಾರ ಅನುಭವಿಸಿದರು ಸುಲಭವಾಗಿ ಬಿಡಲ್ಲ. ಅಧಿಕಾರ ಅವರನ್ನ ಕುಬ್ಜರನ್ನಾಗಿ ಮಾಡ್ತಾ ಹೋಗುತ್ತೆ. ಅಧಿಕಾರ ಅವರನ್ನ ಯಾರಿಗೆ ಬೇಕಾದರೂ ಸರೆಂಡರ್ ಆಗುವಂತೆ ಮಾಡುತ್ತೆ. This the first thing. ಈ ಬಗ್ಗೆ ಈಗ ನಾನು ವಿಸ್ತೃತವಾಗಿ ಮಾತನಾಡಲ್ಲ. ನಾನು ಬಹಳ ಮುಖ್ಯವಾಗಿ ಈಗ ಹೇಳೋದಕ್ಕೆ ಹೊರಟಿದ್ದು ವಿಚಾರ ಯಾವುದು ಅಂದರೆ, ಈ ಧರ್ಮಸ್ಥಳದ ಬೆಳವಣಿಗೆ ಇದೆಯಲ್ಲ, ಅದು ಈಗ ಬೇರೆ ಟರ್ನ್ ತೆಗೆದುಕೊಂಡಿದೆ, ಬೇರೆ ತಿರುವನ್ನು ತೆಗೆದುಕೊಂಡಿದೆ. ಯಾವ ತಿರುವು ಅಂತಂದ್ರೆ, ಒಂದು SIT ತನಿಖೆ ಏನಿದೆ, ಆ SIT ತನಿಖೆ ಈ ಸಸ್ಪಿಷನ್ ಏನಿದೆ, ನೀಡ್ಲ್ ಆಫ್ ಸಸ್ಪಿಷನ್ ಅನ್ನ ಎತ್ತಲೋ ತಿರುಗಿಸ್ತಾ ಇದೆ. ಇದು ಬಹಳಷ್ಟು ಜನರಿಗೆ ಜೀರ್ಣಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ನೀವು ವಿಠಲ್ ಗೌಡರ ಮಾತನ್ನ ಕೇಳಿಸಿಕೊಂಡಿರ್ಬೋದು. ಆ ವಿಠಲ್ ಗೌಡರು ನಿನ್ನೆ ಆಡಿರುವ ಮಾತುಗಳೇನಿದೆಯಲ್ವಾ, ಬಹಳ ಮುಖ್ಯವಾದ್ದು ಅದು. ಯಾಕೆಂದ್ರೆ ಅವರು ಪೊಲೀಸರ ಜೊತೆ ಬಂಗ್ಲೆ ಗುಡ್ಡಕ್ಕೆ ಹೋದಾಗ ಕಂಡಿದ್ದನ್ನ ಹೇಳಿದ್ದಾರೆ. ಅಂದ್ರೆ ಅವರ ಮಾತಿಗೆ ಸಾಕ್ಷಿ ಏನಿದೆ ಪೊಲೀಸರೇ. ನಾನು ಪೊಲೀಸರ ಜೊತೆ ಅಲ್ಲಿ ಮಹಜರು ಮಾಡೋದಕ್ಕೆ ಹೋದಾಗ ಪ್ರಥಮ ಬಾರಿಗೆ ಇಬ್ಬರು ವ್ಯಕ್ತಿಗಳ ಪಾರ್ಥಿವ ಶರೀರದ ಅವಶೇಷಗಳು ದೊರೆತಿತ್ತು ಅಂತೇಳಿ. ಸೆಕೆಂಡ್ ಟೈಮ್ ಮೂವರು ವ್ಯಕ್ತಿಗಳದ್ದು ಸಿಕ್ಕಿದೆ, ಅದರಲ್ಲಿ ಮಗು ಇದೆ ಅನ್ನೋದು. ಅದರ ಜೊತೆಗೆ ಅಲ್ಲಿ ವಾಮಾಚಾರ ಮಾಡಿದ್ದು. ಸೊ ಈ ಮಾತು ಡಿನೈ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ನಿನ್ನೆ ಹೇಳಿದ್ದಾರೆ, ಅದು ಸುಳ್ಳಾದ್ರೆ SIT clarify ಮಾಡಬೇಕಾಗಿತ್ತು. SIT is keeping quiet, SIT ಮೌನವಾಗಿದೆ. ಇದರ ಅರ್ಥ ವಿಠ್ಠಲಗೌಡರ ಹೇಳಿಕೆ 100% ಕರೆಕ್ಟ್ ಅಂತ. ಈ ವಿಠ್ಠಲಗೌಡರ ಈ ಹೇಳಿಕೆಯ ನಂತರ ಮಾಧ್ಯಮದವರ ತಪರಾಕಿ ಬಿದ್ದು ಹೊಡೆತ ಅಂತಿಂತದಲ್ಲ, ವಿಠ್ಠಲಗೌಡರ ಬಂಧನ ಬಂಧನ ಎಲ್ಲ ಇದು ಮಾಡಿದ್ರು. ಸೊ ಬಿಜೆಪಿ ಕೂಡ ಹಾರಾಟ ಮಾಡಿದ್ದು, JDS ಹಾರಾಟ ಮಾಡಿದ್ದು. ಈಗ ಅವರ ಕೈಕಾಲುಗಳು ನಡುಗೋಕ್ ಪ್ರಾರಂಭ ಆಗಿದೆ. ಈ ತನಿಖೆ ತಾರ್ಕಿಕ ಹಂತಕ್ಕೆ ಹೋದ್ರೆ ಈ ರಾಜಕೀಯ ಪಕ್ಷಗಳ ಮಾನ ಮರ್ಯಾದೆ ಹೋಗುತ್ತೆ. ಅದ್ರ ಜೊತೆಗೆ DK Shivakumar ಅವರದ್ದು ಕೂಡ ಈ ಷಡ್ಯಂತರ ಅಂತ ಕ್ಲೇಮ್ ಮಾಡ್ತಿದ್ದವರು, ಅವರೆಲ್ಲರ ಮಾನ ಮರ್ಯಾದೆ ಗಂಗಾ ನದಿಯಲ್ಲಿ ತೊಳೆದು ಹೋಗಿ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಸೊ ಆ ಕಾರಣಕ್ಕಾಗಿ ಅವರು ಮೌನವಾಗ್ತಿದ್ದಾರೆ. ಪಾಪ ಯಾರು ಚೌಕಿದಾರರ ಧರ್ಮ, ಧರ್ಮಾಧಿಕಾರಿಗಳ ರಕ್ಷಣೆಗೆ ನಿಂತ ಜನ ಇದ್ರು ನೋಡಿ, ಅವ್ರ ಜಂಗಾಬಲವೇ ಉಡುಗಿ ಹೋಗ್ಬಿಟ್ಟಿದೆ. ಅವ್ರಿಗೆ ಮಾತನಾಡಕ್ ಸಾಧ್ಯ ಆಗ್ತಾರೆ, ಅದಕ್ಕೆ ವಕ್ರ ವಕ್ರವಾಗಿ ಏನೇನೋ ಮಾತಾಡ್ತಿದ್ದಾರೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬಿಜೆಪಿಯವರಿಗೆ ಆಗಿರುವ ಹೊಡೆತ ಅದೇನು ಗೊತ್ತಾ? ಅವರು ಧರ್ಮಸ್ಥಳಕ್ಕೆ ಹೋಗಿ ಕಾಂಟ್ರವರ್ಸಿ ಸಿಕ್ಕಾಕೊಂಡು ಅದು ಒಂದು ಭಾಗ. ಸೌಜನ್ಯ ಮನೆಗೆ ಹೋಗಿ ಸೌಜನ್ಯ ಅವ್ರ ತಾಯಿ ಕುಸುಮಾವತಿ ಅವರಿಂದ ಮಂಗಳಾರತಿ ಮಾಡಿಸ್ಕೊಂಡು ಬಂದಿರಲ್ಲ. ಬಂದ್ಮೇಲೆ ಈಗಿನ ಮಾಹಿತಿಯ ಪ್ರಕಾರ ಕೇಂದ್ರ ಸರ್ಕಾರ is not interested, central government is not interested in to interfere the Dharmasthala episode. ಧರ್ಮಸ್ಥಳದ ವಿಚಾರದಲ್ಲಿ ಗೃಹ ಇಲಾಖೆ ಇಲ್ಲಿಯವರೆಗೆ ಈಗ ಅದು ಮಧ್ಯಪ್ರವೇಶದ ಆಸಕ್ತಿಯನ್ನ ವ್ಯಕ್ತಪಡಿಸಿಲ್ಲ. ಕೆಲವು ವರದಿಗಳ ಪ್ರಕಾರ, ಈವನ್ bengalurupost.comನ ವರದಿ, ಇವತ್ತಿನ ವರದಿ ಪ್ರಕಾರ, ಎಸ್ ಏನು ಹೇಳ್ತಾ ಇದೆ ಗೃಹ ಇಲಾಖೆ ಇವರು ಅಂತಂದ್ರೆ, ನಾವು ಇದರಲ್ಲಿ ಇಂಟರ್ಫಿಯರ್ ಮಾಡ ಅಂದ್ರೆ ಇದನ್ನ NIಗೆ ಕೊಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರಲ್ಲ, ಅವರ ಮುಖಕ್ಕೂ ಮಂಗಳಾರತಿ ಆದಂಗೆ. Central government home department is not why.
ಗೃಹ ಇಲಾಖೆ ಯಾಕೆ ಧರ್ಮಸ್ಥಳದ ವಿಚಾರದಲ್ಲಿ ಮಧ್ಯಪ್ರವೇಶಕ್ಕೆ ಇಷ್ಟಪಡ್ತಾ ಇಲ್ಲ? ಅದಕ್ಕೂ ಕಾರಣ ಇದೆ. ಸತ್ಯ ಏನು ಅನ್ನುವುದು ಗೃಹ ಇಲಾಖೆ ಗೊತ್ತಿದೆ ಅಂತ. ಈಗ ತಾವು ಮಧ್ಯಪ್ರವೇಶಿಸಿ ಅಲ್ಲಿಯವರ ರಕ್ಷಣೆಗೆ ಹೋದರೆ there will be problem ಅಂತ ಗೃಹ ಇಲಾಖೆಗೆ ಈ ಹಂತದಲ್ಲಿ, ನಾಳೆ ಇದೇ ಸ್ಟ್ಯಾಂಡ್ ಇರ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಅನಿಸಿರ್ಬೇಕು. ಈಗ ಒಂದೊಮ್ಮೆ ಎನ್ಐಎ ತನಿಖೆ ಪ್ರಾರಂಭ ಮಾಡಿದರೆ ಆಗ ಅದರ ತನಿಖೆ ವ್ಯಾಪ್ತಿಯಲ್ಲಿ 80ರ ದಶಕದಿಂದ ಇದುವರೆಗೆ ಬಿದ್ದಂಥ ಎಲ್ಲ ಅನಾಮಧೇಯ ಹೆಣಗಳ ಕುರಿತು ತನಿಖೆ ನಡೆಸಬೇಕು. More than 400 dead on. ಈ 400ಕ್ಕೂ ಹೆಚ್ಚು ಅನಾಮಧೇಯ ಹೆಣಗಳ ತನಿಖೆಗೆ ಹೋಗುವಾಗ ಮೊದಲನೇದಾಗಿ ಅದು ಅನಾಮಧೇಯ ಹೌದೋ ಅಲ್ವಂತ ತನಿಖೆ ಮಾಡಬೇಕು. ಅದರ ಜೊತೆಗೆ ಇದು ಅನಾಮಧೇಯ ಹೆಣ ಅಂತೇಳಿ ಅದನ್ನೇನು ದಫನ್ ಮಾಡಲಾಯಿತು, ಹುಗಿಯಲಾಯಿತು, ಸುಟ್ಟಾಕಲಾಯಿತು. ಸೊ ಈ ಎನ್ಐಎ ತನಿಖೆ ಏನಿದೆ ಅದು ತನಿಖೆ ನಡೆದರೆ, ಇಂಡಿಪೆಂಡೆಂಟ್ ಆಗಿ ನಡೆದರೆ, ಆಗ ಧರ್ಮಸ್ಥಳದ ಕರ್ಮಕಾಂಡ ಇದೆಯಲ್ಲ, ಆ ಕರ್ಮಕಾಂಡ ಸಂಪೂರ್ಣವಾಗಿ ಬಹಿರಂಗ ಆಗ್ಬೇಕಾಗತ್ತೆ. ಆಗ ಅದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಎಲ್ಲಿ ರೀಚ್ ಆಗುತ್ತೋ ಗೊತ್ತಿಲ್ಲ, ಯಾರು ಸಿಕ್ಕಾಕ್ತಾರೋ ಗೊತ್ತಿಲ್ಲ, ಯಾರು ಆ ಅಪರಾಧಿಗಳಾಗ್ತಾರೋ ಗೊತ್ತಿಲ್ಲ. ಈ ಕಾರಣಕ್ಕೂ ಇರಬಹುದು ಇದರಲ್ಲಿ ಇಂಟರ್ಫಿಯರ್ ಮಾಡೋದಕ್ಕೆ ಗೃಹ ಇಲಾಖೆ ಇಷ್ಟಪಡ್ತಾ ಇಲ್ಲ. ಯಾಕೆಂದ್ರೆ ಗೃಹ ಇಲಾಖೆ ಒಂದು ಗುಣ ಇರುತ್ತೆ, ಅವರ ಇಂಟೆಲಿಜೆನ್ಸ್ ಪ್ರತಿಯೊಂದು ಕೂಡ ಅವ್ರ ಹತ್ರ ಇರುತ್ತೆ, ತರಿಸ್ಕೊಂಡಿರ್ತಾರೆ. ಸೊ ನೀವು 80ರ ದಶಕದಿಂದ ಇದುವರೆಗೆ ಏನೇನು ಆಗಿದೆ ಅನ್ನುವ ಮಾಹಿತಿಗಳೆಲ್ಲ ಗೃಹ ಇಲಾಖೆ ಬಳಿ ಇರುತ್ತೆ ಸತ್ಯ. ಯಾಕಂದ್ರೆ ಇಂಥ ಘಟನೆ ನಡೆದಾಗ ಸೆಂಟ್ರಲ್ ಇಂಟೆಲಿಜೆನ್ಸ್ ಅಂತ ಏನಿರುತ್ತೆ ನೋಡಿ, ಅವ್ರು ಸುಮ್ಮನೆ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಕರ್ನಾಟಕದೊಳಗೂ ಕೂಡ ಸೆಂಟ್ರಲ್ ಇಂಟೆಲಿಜೆನ್ಸ್ ಕೆಲಸ ಮಾಡ್ತಾ ಇರುತ್ತೆ. ನೀವು ಸೆಂಟ್ರಲ್ ಇಂಟೆಲಿಜೆನ್ಸ್ ಹ್ಯಾಂಗ್ ಕೆಲಸ ಮಾಡುತ್ತೆ ಅನ್ನೋದು ಬಹಳ ಕುತೂಹಲಕರವಾದ್ದು. ಅವರು ಸ್ಟೇಟ್ ಇಂಟೆಲಿಜೆನ್ಸ್ ಆಗಲ್ಲ. ಸ್ಟೇಟ್ ಇಂಟೆಲಿಜೆನ್ಸ್ ಹ್ಯಾಂಗ್ ನೋಡಿದ್ರೆ ಅದಕ್ಕೆ ಶಕ್ತಿನೇ ಇಲ್ಲ. ಯಾರ ಕೆಲ್ಸಕ್ಕೆ ಬಾರ್ದದನ್ನ ಹಾಕಿರ್ತಾರೆ, ನಾಲ್ಕು ಪ್ಯಾದೆಗಳಲ್ಲಿ ಇಲ್ಲಿ ಹೋಗಿ ಕೇಳ್ತಾರೆ. ನೋ, ಸೆಂಟ್ರಲ್ ಇಂಟೆಲಿಜೆನ್ಸ್ ಬಹಳ ಡಿಫ್ರೆಂಟ್ ಆಗಿ ಕೆಲಸ ಮಾಡುತ್ತೆ. ಅವರು ಎಲ್ಲೂ ಕೂಡ ಓಪನ್ ಆಗಿ ಇರಲ್ಲ, ಹೈ ಲೆವೆಲ್ ಆಫೀಸರ್ ಇರ್ತಿರ್ತಾರೆ. ಸೆಂಟ್ರಲ್ ಇಂಟೆಲಿಜೆನ್ಸ್ ಅಲ್ಲಿ ನನ್ನ ಸ್ನೇಹಿತರು ಒಬ್ಬರಿದ್ದರು, ರಾವ್ ಅಂತ, ಇನಿಷಿಯಲ್ ಹೇಳಲ್ಲ, ರಾವ್ ಅಂತ. ಅವರು ಸೆಂಟ್ರಲ್ ಕರ್ನಾಟಕದವರು. ಅವರು ಸೆಂಟ್ರಲ್ ಇಂಟೆಲಿಜೆನ್ಸ್ ಅಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ಈಶಾನ್ಯ ರಾಜ್ಯಗಳ ಎಲ್ಲ ಕೆಲಸ ಮಾಡಿ ಕರ್ನಾಟಕಕ್ಕೆ ಬಂದಿದ್ರು ಅವರ ನಿವೃತ್ತಿ ಅವಧಿಗೆ. ಸೊ ಅವ್ರು ಹೇಗಿರ್ತಾ ಇತ್ತು ಅಂದ್ರೆ, ಅವರು ಸಾಧಾರಣ ಹೈ ಪ್ರೊಫೈಲ್ ವ್ಯಕ್ತಿಗಳಲ್ಲ.
ಈ ನಮ್ಮ ಪೊಲೀಸ್ ಪೇದೆಗಳಾಗಲ್ಲ. ಕಾಂಟ್ಯಾಕ್ಟ್ ಇಟ್ಕೊಂಡು ಅವರು ಮೀಟ್ ಮಾಡೋದು, ಅವ್ರ ಹತ್ರ ಮಾಹಿತಿ ತುಂಬ ಸೈಂಟಿಫಿಕ್ ಆಗಿ ಮಾಡೋಂಥದ್ದು. ಈ ಸೆಂಟ್ರಲ್ ಇಂಟೆಲಿಜೆನ್ಸು ಸದಾ ಕೆಲಸ ಮಾಡ್ತಾ ಇರುತ್ತೆ, ಅವ್ರ ಟೀಮ್ ಇರುತ್ತೆ. ಕರ್ನಾಟಕದಲ್ಲಿ ಅವ್ರದ್ದು ಬೆಂಗಳೂರಲ್ಲಿ ಅವ್ರದ್ದು ಹೆಡ್ ಆಫೀಸ್ ಇದೆ. ಅವ್ರ ಆಫೀಸು ಮೈಸೂರು ಬ್ಯಾಂಕ್ ಸರ್ಕಲ್ ಹತ್ರ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸ್ ಇದೆ. ಅವರು ಎಲ್ಲ ರೀತಿಯ ಮಾಹಿತಿಗಳನ್ನು ಸಂಗ್ರಹಿಸ್ತಾನೆ ಇರ್ತಾರೆ. ರಾಜಕೀಯ, ಸಾಮಾಜಿಕ ಬದುಕು, terrorist active, everything everything everything. ಅವರು ಅದರಿಂದ ಇಷ್ಟು ಪವರ್ಫುಲ್ ಆದ ಸೆಂಟ್ರಲ್ ಇಂಟೆಲಿಜೆನ್ಸು ಯು ಸಿ 80ರ ದಶಕದಿಂದಲೇ ಧರ್ಮಸ್ಥಳದ ವಿಚಾರದ ಮಾಹಿತಿಯನ್ನು ಸಂಗ್ರಹಿಸಿಟ್ಟಿರ್ತಾರೆ. ಅದು ಫೈಲ್ ಇರುತ್ತೆ ಅವರ ದೆಹಲಿ ಆಫೀಸ್ನಲ್ಲಿ. They will maintain a file. ಆ ಫೈಲಿಗೆ ನೀವು ಹೋಗಿ ನೋಡಿದರೆ ನಿಮಗೆ ಇಡೀ ಇತಿಹಾಸ ಗೊತ್ತಾಗ್ಬಿಡುತ್ತೆ. ಸೊ ಯಾವಾಗ ಬಿಜೆಪಿ ನಾಯಕರುಗಳು ಯು ಸಿ that ದೆಹಲಿಗೆ ಹೋಗಿ NIA you see that ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡಿದ ತಕ್ಷಣ, ಯೂಸ್ವಲಿ ಹೋಮ್ ಮಿನಿಸ್ಟರ್ ಒತ್ತಾಯ ಮಾಡಿದ ತಕ್ಷಣ ಹೋಮ್ ಮಿನಿಸ್ಟ್ರು ಅವರ ಆಫೀಸಿಯಲ್ ಇಂಟೆಲಿಜೆನ್ಸ್ನವ್ರು ಕೇಳ್ತಾರೆ, what to do, where to do, how to do, where to move, ಏನು ಮಾಡಬೇಕು ಅಂತ. ಆವಾಗ central intelligence officers will look into the ಇದು ಏನು ಫೈಲ್ಗಳನ್ನು ತೆಗೆದು ನೋಡ್ತಾರೆ. ಆ ಫೈಲ್ನಲ್ಲಿ ಬಹಳ ಸತ್ಯ ಅಂತಂದ್ರೆ ಈ 80ರ 90ರ ದಶಕದಿಂದ ಏನು ನಡೀತಲ್ಲ, ಯಾವ್ಯಾವ ಈ 400 ಚಿಲ್ಲರೆ ಅನಾಮಧೇಯ ಹೆಣಗಳೇನಿವೆ, ಅದಕ್ಕೆ ಸುತ್ತಮುತ್ತ ನಡೆದಿದ್ದು, ಅಲ್ಲಿ ಎನ್ಕ್ವೈರಿ ಹೇಗಾಯಿತು, ಪೊಲೀಸರು ಯಾವ ರೀತಿ ಎನ್ಕ್ವೈರಿ ಮಾಡಿದ್ರು, ಡಾಕ್ಟರ್ಸು ಹೇಗೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಪೋಸ್ಟ್ ಮಾರ್ಟಮ್ ಮಾಡಿದ್ದು ಹೇಗಿತ್ತು, ಎವ್ರಿಥಿಂಗ್ ಎವ್ರಿಥಿಂಗ್ ಅವ್ರ ಹತ್ರ ಹೋಗಿರುತ್ತೆ. ಅದನ್ನ ನೋಡಿದ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಈಗಿನ ಮಾಹಿತಿಯ ಪ್ರಕಾರ Amit Shah himself took the decision, no, ಇದನ್ನು ನಾವು ಮುಟ್ಟಕ್ಕೆ ಹೋಗೋದು ಬೇಡ. ಯಾಕೆಂದ್ರೆ ಇದು ಮುಟ್ಟಕ್ಕೆ ಹೋದ್ರೆ ಸತ್ಯ ಹೊರಗೆ ಬಂದರೆ it will go somewhere that will harm. ಏನು ನಮ್ಮ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆಯಲ್ಲ, ಆ ಪೊಲಿಟಿಕಲ್ ಇಂಟ್ರೆಸ್ಟ್ಗೆ ಇದು ಹಾನಿಯನ್ನು ಉಂಟು ಮಾಡುತ್ತೆ. ಯಾಕೆಂದ್ರೆ ನೀವು ಸಂಪೂರ್ಣವಾಗಿ ಹೀಗೆ ರಿಪೋರ್ಟ್ ಕೊಡಿ ಅಂತ ಹೇಳಕ್ಕಾಗಲ್ಲ. ನಮ್ಗೆ ಗೊತ್ತಿದೆ CBI ತನಿಖೆ ಸೌಜನ್ಯ ಆದಾಗ ಏನಾಯ್ತು ಅಂತ, ಅದರ ಲೂಪ್ ಹೋಲ್ಸ್ ಅದು ಏನು ಎವ್ರಿಥಿಂಗ್ CBI ರಿಪೋರ್ಟಲ್ಲಿದೆ, ಕೋರ್ಟ್ ಇದರಲ್ಲಿದೆ. ಆದರೆ ಎಲ್ಲ ದೊಡ್ಡ ಜನ ಸೇರಿ ಅದನ್ನ ಮುಚ್ಚಾಕಿದ್ರು. NIA ಹಂಗಾಗಲ್ಲ. ಆ ಕಾರಣಕ್ಕಾಗಿ you see central government is not interested to interfere and to order for NIA enquiry. ಇದು BJPಗೆ ಬಹುದೊಡ್ಡ ಸೆಟ್ ಬ್ಯಾಕ್. ಅದರಿಂದ ಈ ಬೆಳವಣಿಗೆ ನೋಡಿದ್ರೆ ಒಂದು BJPಗೆ ಸೆಟ್ ಬ್ಯಾಕು, ಎರಡನೇದಾಗಿ JDS ಪಕ್ಷಕ್ಕೆ ಸೆಟ್ ಬ್ಯಾಕು, ಕಾಂಗ್ರೆಸ್ನ ಒಳಗಿರುವ ರಕ್ಷಕರಿಗೆ ಸೆಟ್ ಬ್ಯಾಕು. ಈಗ ಇವ್ರು ಯಾರು ಮಾತನಾಡದ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಕೆಲವರು ಅಲ್ಲಿ ಇಲ್ಲಿ ಬಂದು ನಮ್ಮಲ್ಲಿ ನಮ್ಮ ಮಲ್ನಾಡು ಹಲ್ಬೋದು ಅಂತಾರೆ, ಹಲ್ಬೋದು ಈಗೆಲ್ಲ ಕುತ್ಕೊಬಿಟ್ಟು ಏನಾಯ್ತು, ಹಾಗೆ ಯಾಕಾಯ್ತು, ಯಾಕೆ ಸಾಕ್ಷಿದಾರರು ಸಂತೋಷದಲ್ಲಿದ್ದಾರೆ ಗೊತ್ತಾ, ಏನಾಗುತ್ತೆ ನೋಡೋಣ, ಹೀಗೆ ಸಂಬಂಧ ಇಲ್ಲದೆ ರೀತಿ ವಾದವನ್ನು ಮಾಡ್ತಾ ಕೂತಿದ್ದಾರೆ. ಸೊ ಆದ್ದರಿಂದ it's a major SIT ಮುಂದೇನು ಮಾಡುತ್ತೆ ಅನ್ನೋದು ಬಹಳ ಮುಖ್ಯವಾದ್ದು. ಅದ್ರ ಜೊತೆಗೆ ಪ್ರಣವ್ ಮೊಹಂತಿ ಅವರನ್ನ, ಅವರಿಂದ ನ್ಯೂಸನ್ನು ತೆಗೆದುಕೊಳ್ಳುವುದಕ್ಕೆ ಕೆಲವು ಮಾಧ್ಯಮಗಳು ಟ್ರೈಡ್ there best. ಬೇರೆ ಕಾರಣಕ್ಕೆ ಅಂತ ಹೋಗಿ ಪ್ರಣವ್ ಮೊಹಂತಿ ಅವರನ್ನ ಮೀಟ್ ಮಾಡಿ ಬೇರೆ ಸುದ್ದಿಗೆ ಹೋಗಿ ಅಂತೇಳಿ ಧರ್ಮಸ್ಥಳದ ವಿಚಾರವನ್ನು ಕೆದಕಕ್ಕೆ ಟ್ರೈ ಮಾಡಿದ್ದಾರೆ. But Pranav Mohanty is a very good officer, ಆ ಬಗ್ಗೆ ಮಾತಾಡಿಲ್ಲ. They tried their best. ಇನ್ನೇನೋ ಆಗೋದಕ್ಕೆ ಸಂಬಂಧಪಟ್ಟಾಗ ಅವ್ರನ್ನ ಈಗ ಹೊಸ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ ಪ್ರಣವ್ ಮೊಹಂತಿ ಅವರಿಗೆ. ಅದಕ್ಕೆ ಸಂಬಂಧಪಟ್ಟಾಗ ಸುದ್ದಿ ತರಕ್ಕೆ ಹೋಗಿ ಈ ಧರ್ಮಸ್ಥಳದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಬಟ್ ಪ್ರಣವ್ ಮೊಹಂತಿ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ SIT ಈಗ ಸರಿದಾರಿಯಲ್ಲಿ ಹೋಗುವ ಲಕ್ಷಣಗಳು ಕಾಣ್ತಾ ಇದೆ. ನಾಳೆ ಹೀಗೆ ಇರುತ್ತೆ ಗೊತ್ತಿಲ್ಲ, ಯಾಕಂದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಹೀಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಇವತ್ತು SIT ಸರಿದಾರಿಯಲ್ಲಿ ಹೋಗ್ತಾ ಇದೆ. ಅದು ಹಲವರಿಗೆ ಆತಂಕವನ್ನ, ಭಯವನ್ನ ಮಾಡಿದೆ. ಅದ್ರ ಜೊತೆ ಕೇಂದ್ರ ಸರ್ಕಾರ ಕೂಡ ಈ ವಿಚಾರದಿಂದ ದೂರ ಉಳಿದಿರೋದಿದೆಯಲ್ಲ, it's a positive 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 thing. ಇದು ತುಂಬಾ ಮಹತ್ವದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.